ನಮಸ್ಕಾರ ಸ್ನೇಹಿತರೆ, ರಜನಿ ವ್ಲಾಗ್ಗೆ ಸ್ವಾಗತ. ಇದು ಕವನಗಳ ಊರು. ಇವತ್ತು ಹೊಸದೊಂದು ಪ್ರೇಮ ಕಥೆಯನ್ನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಮನಸ್ಸು ಮೌನವಾಗಿದೆ. ತುಟಿಯಂಚಿನಲ್ಲಿ ಮಾತುಗಳು ಹೊರಬರಲು ತವಕಿಸುತ್ತಿದ್ದರೂ ಅದೇಕೋ ನಿನ್ನ ನೋಡುತ್ತಿದ್ದಂತೆ ಸುಮ್ಮನಾಗಿ ಬಿಡುತ್ತಿವೆ. ವಾರೆ ನೋಟ ಬೀರುವ ಆಸೆ ಕಣ್ಣಂಚಿನಲ್ಲಿ ಮಿಂಚಿ ಮರೆಯಾಗುತ್ತಿದೆ. ಯಾಕೆ, ಏನು ನನಗೊಂದು ಅರ್ಥವಾಗುತ್ತಿಲ್ಲ. ಹೌದು, ನಾನೇಕೆ ನಿನ್ನನ್ನು ಇಷ್ಟೊಂದು ಹಚ್ಚಿಕೊಳ್ಳುತ್ತಿದ್ದೇನೆ? ಈ ಪ್ರಶ್ನೆಯನ್ನು ನನ್ನನ್ನು ನಾನೇ ಲೆಕ್ಕವಿಲ್ಲದಷ್ಟು ಸಾರಿ ಕೇಳಿಕೊಂಡಿದ್ದೇನೆ. ಉತ್ತರ ಕಂಡುಕೊಳ್ಳೋಕೆ ಸಾಕಷ್ಟು ಪ್ರಯತ್ನಿಸಿದ್ದೇನೆ. ಪ್ರಶ್ನೆ ಹಾಕಿಕೊಂಡಾಗಲೆಲ್ಲ ಕಣ್ಣ ಮುಂದೆ ನಿನ್ನ ಪ್ರತಿಬಿಂಬವೇ ಮೂಡಿ ಮರೆಯಾಗುತ್ತಿದೆ. ಕಿವಿಯಲ್ಲಿ ನಿನ್ನ ನೇರ ಮಾತುಗಳೇ ಪ್ರತಿನಿಧಿಸುತ್ತಿವೆ. ಯಾರೇ ಮಾತನಾಡಿದರೂ, ಏನೇ ಕೇಳಿದರೂ ಮನಸ್ಸು ನಿನ್ನ ಆಲೋಚನೆಯನ್ನ ಬಿಟ್ಟು ಬೇರೆ ಏನನ್ನೂ ಯೋಚಿಸಲು ಬಿಡುತ್ತಿಲ್ಲ. ನನ್ನ ನಿನ್ನ ಭೇಟಿಯಾಗಿ ಇವತ್ತಿಗೆ ಸರಿಯಾಗಿ ಒಂದು ವರ್ಷ. ಆವತ್ತು ಇದೇ ಆಗಸ್ಟ್ ತಿಂಗಳು. ಮಳೆ ಇವತ್ತಿನಷ್ಟು ಜೋರಾಗಿ ಬರದೇ ಇದ್ದರೂ ಚಟಪಟ ಸದ್ದಿನಲ್ಲಿ ಮುತ್ತಿನ ಹಾಗೆ ಮಳೆ ಹನಿಗಳು ಭೂಮಿಯನ್ನು ಸ್ಪರ್ಶಿಸುತ್ತಿದ್ದವು. ನಾನು ಕ್ಯಾಂಪಸ್ನಲ್ಲಿ ಕಾಲಿಟ್ಟು ಬಹಳ ದಿನಗಳು ಆಗಿರಲಿಲ್ಲ. ಅಷ್ಟು ಗಾಂಭೀರ್ಯವಲ್ಲದಿದ್ದರೂ ಕೊಂಚ ಸ್ಟ್ರಿಕ್ಟ್ ಆಗಿಯೇ ಕಾಲೇಜ್ಗೆ ಬರ್ತಾ ಇದ್ದೆ. ಅಂದು ಫ್ರೆಶರ್ಸ್ ಡೇ ಫಂಕ್ಷನ್ ಬೇರೆ ಇತ್ತು. ಈ ಕಾರ್ಯಕ್ರಮಕ್ಕಾಗಿ ಸಂಪೂರ್ಣ ಕಾಲೇಜ್ ನವ ವಧುವಿನಂತೆ ಸಿಂಗಾರಗೊಂಡಿತ್ತು. ಎಲ್ಲರಲ್ಲೂ ಉತ್ಸಾಹ, ಸದ್ದು, ಹೊಸಬರ ಪರಿಚಯ, ಹಳೆ ಸ್ನೇಹಿತರ ಪುನರ್ಮಿಲನ. ಫ್ರೆಂಡ್ಶಿಪ್ ಡೇ ಕಳೆದರೂ ಫ್ರೆಶರ್ಸ್ ಅನ್ನು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿಯೇ ಸ್ವಾಗತಿಸಲಾಗುತ್ತಿತ್ತು. ಆಗಲೇ ನನ್ನ ದೃಷ್ಟಿ ಬಿದ್ದದ್ದು ನಿನ್ನತ್ತ. ಅಬ್ಬಾ, ಆ ಮಂಜಿನ ಹನಿಗಳ ಮಧ್ಯೆ ಹತ್ತಾರು ಸ್ನೇಹಿತರ ನಡುವೆ ನಿನ್ನ ಮಾತುಗಳು ಗಾಳಿಯಲ್ಲಿ ತೇಲಿ ನನ್ನತ್ತಲೇ ಬರುತ್ತಿದ್ದವು. ನಿನ್ನ ನೋಡಿದ ನಂತರ ನನ್ನ ದೃಷ್ಟಿ ಬೇರತ್ತ ಸರಿಯಲೇ ಇಲ್ಲ. ಹೇಗಾದ್ರೂ ಮಾಡಿ ನಾನೇ ನಿನ್ನ ಮಾತನಾಡಿಸಬೇಕು ಅಂದುಕೊಂಡೆ. ಆದ್ರೆ ಹೇಗೆ? ಹೃದಯ ನಿನ್ನತ್ತ ಸೆಳೆಯುತ್ತಿದ್ದರೂ ಹೆಜ್ಜೆ ಮಾತ್ರ ಸಾಗಲಿಲ್ಲ. ಕೈಯಲ್ಲಿ ಫ್ರೆಂಡ್ಶಿಪ್ ಬ್ಯಾಂಡ್ ಹಿಡಿದು ನಿನ್ನನ್ನೇ ನೋಡ್ತಾ ಇದ್ದೆ ಕಣೋ. ಆಗ ನಾನು ಊಹಿಸಿರದ ಘಟನೆಯೊಂದು ನಡೆದಿತ್ತು. ಅದು ಕನಸೋ ನನಸೋ ಒಂದು ತಿಳಿದಿರಲೇ ಇಲ್ಲ. ನಾನು ಈಗಲೂ ಅದನ್ನೇ ನೆನಪಿಸಿಕೊಂಡು ಪುಳಕಿತಳಾಗುತ್ತಿದ್ದೇನೆ. ಕಣ್ಣಲ್ಲೇ ಪ್ರೀತಿ ಹುಟ್ಟಿದರೂ ನಿನ್ನನ್ನೇ ನೋಡುತ್ತಾ ಸುಮ್ಮನೆ ನಿಂತಿದ್ದ ನನ್ನ ಬಳಿ ನೀನೇ ಬಂದಾಗ ಸ್ವರ್ಗವೇ ಸಿಕ್ಕಷ್ಟು ಸಂತೋಷವಾಗಿತ್ತು. ಸ್ನೇಹಿತರ ದಿನದ ಶುಭಾಶಯ ಹೇಳಿ ಕೈಗೆ ಬ್ಯಾಂಡ್ ಕಟ್ಟಿದಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ.
ಆವತ್ತಾದ ನಮ್ಮಿಬ್ಬರ ಪರಿಚಯದ ಸ್ನೇಹ ನನ್ನಲ್ಲಿ ಪ್ರೀತಿಯ ಭಾವವನ್ನು ಹುಟ್ಟಿಹಾಕಿತ್ತು. ಅಂದಿನಿಂದ ನಾವಿಬ್ಬರೂ ದಿನವೂ ಮೀಟ್ ಆಗುತ್ತಿದ್ದೆವು. ನಾನು ಕಾಲೇಜ್ಗೆ ಬರುವಾಗ ನಿನ್ನ ಹಾಸ್ಟೆಲ್ನ ಮುಂದೆಯೇ ನಡೆದು ಬರಬೇಕಿತ್ತು. ಸರಿಯಾಗಿ ನೀನು ಹಾಸ್ಟೆಲ್ ಗೇಟ್ ದಾಟಿ ಬರುವ ಟೈಮ್ಗೆ ನಾನು ಅಲ್ಲಿ ಹಾಜರಾಗಿರುತ್ತಿದ್ದೆ. ಅದೆಷ್ಟು ಸ್ನೇಹನೇ ನಿಮ್ಮಿಬ್ಬರದು, ಕಾಲೇಜ್ಗೆ ಬಂದು ಇನ್ನೂ ಸರಿಯಾಗಿ 2-3 ತಿಂಗಳಾಗಿಲ್ಲ, ಆಗಲೇ ಇಷ್ಟು ಸ್ನೇಹನ ಅಥವಾ ಇದು ಪ್ರೀತಿನ ಅಂತ ಎಲ್ಲರೂ ನನ್ನ ಕಿಚಾಯಿಸಿದ್ದು ಆಯ್ತು ಗೊತ್ತಾ? ಕಾಲೇಜ್ಗೆ ಬರುವಾಗ ಹೋಗುವಾಗ function, annual day, sports, trip ಪ್ರತಿಯೊಂದರಲ್ಲೂ ನಾವಿಬ್ಬರು ಜೋಡಿ. ಹಾಗಂತ ಪರೀಕ್ಷೆಗಳಲ್ಲಿ ಹಿಂದೆ ಬಿದ್ದಿರಲಿಲ್ಲ. ಫಸ್ಟ್ ಡಿಗ್ರಿ ಪರೀಕ್ಷೆಯಲ್ಲಿ ಇಬ್ಬರಿಗೂ ಬೊಗಸೆ ತುಂಬ ಅಂಕಗಳು ಬಂದಿದ್ದವು. ಕಾಲೇಜ್ ಪ್ರಿನ್ಸಿಪಾಲ್ನಿಂದ ಹಿಡಿದು ಪ್ರತಿಯೊಬ್ಬರೂ ನಮಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬಿಟ್ಟಿದ್ದರು. ನಮ್ಮಿಬ್ಬರಿಗೂ ಒಂದೇ ಬಾರಿ ಸನ್ಮಾನ ಮಾಡಿದ್ದು ಕೂಡ ಮನಸ್ಸಿನ ಮರೆಯಲಾಗದ ನೆನಪುಗಳ ಪುಟದಲ್ಲಿ ಅಚ್ಚಳಿಯದೆ ಸೇರಿಕೊಂಡಿವೆ. ಈ ಒಂದು ವರ್ಷದಲ್ಲಿ ಅಂದರೆ 365 ದಿನಗಳು ಕೂಡ ನಾನು ಒಂದು ಕ್ಷಣವೂ ನಿನ್ನನ್ನು ಮರೆಯಲು ಸಾಧ್ಯವಾಗಿಲ್ಲ. ಸೂರ್ಯ ಉದಯಿಸಿದೊಂದೇ ತಡ ನನ್ನ ಮನಸ್ಸು, ಹೃದಯ, ಕಣ್ಣುಗಳು ಸಹ ನಿನ್ನನ್ನು ನೋಡಲು ತವಕಿಸುತ್ತಿವೆ. ಪ್ರತಿದಿನ ನಾನು ನಿನ್ನೊಂದಿಗೆ ಹೆಜ್ಜೆ ಇಡಬೇಕು ಅನ್ನೋ ಮಹದಾಸೆಯನ್ನು ಇಟ್ಟುಕೊಂಡು ಬರ್ತಾ ಇದ್ದೀನಿ. ಆದರೆ ನಾನೇ ಹೇಗೆ ಹೇಳೋದು ಅನ್ಕೊಂಡೆ, ಮತ್ತೆ ಸುಮ್ಮನಾಗುತ್ತೇನೆ. ನೀನು ನನ್ನ ಜೊತೆ ಬೆರೆತಿರೋದು, ಮಾತನಾಡೋದನ್ನ ನೋಡಿದರೆ ನನ್ನಲ್ಲೂ ಉಂಟಾಗಿರುವ ಭಾವನೆಗಳು ನಿನ್ನಲ್ಲಿಯೂ ಮೂಡಿವೆ ಅನ್ನಿಸುತ್ತಿದೆ. ಹೃದಯದಲ್ಲಿ ಉಂಟಾಗಿರುವ ಭಾವನೆಗಳನ್ನು ನನ್ನ ಮುಂದೆ ವ್ಯಕ್ತಪಡಿಸು. ನಾನು ನಿನ್ನ ಪ್ರಪೋಸಲ್ ಮಾತುಗಳನ್ನು ಕೇಳೋ ತವಕದಲ್ಲಿದ್ದೇನೆ. ಹಾಗೊಂದು ವೇಳೆ ನಿನ್ನ ಮನದ ಮಾತುಗಳು ನನ್ನ ಬಳಿ ಬರದೇ ಹೋದರೆ ನನ್ನ ಪ್ರಪೋಸಲ್ ನಿನ್ನ ಹತ್ತಿರ ಇರುತ್ತದೆ. ಅದೇ ಗುಲ್ಮೋಹರ್ನ ಗಿಡದ ತಂಪೆಳರಲ್ಲಿ ನಾನು ಹಾಗೂ ನನ್ನ ಸಂದೇಶಗಳೆರಡೂ ಅಲ್ಲಿ ನಿನಗಾಗಿ ಭಾಸ್ಕರನ ಕಿರಣಗಳು ಭೂಮಿಗೆ ತಲುಪುವ ಮುನ್ನವೇ ಕಾಯುತ್ತಿರುತ್ತೇವೆ. ಇದುವರೆಗೂ ಹೇಳಲಾಗದ ಭಾವನೆಗಳನ್ನು ನಿನ್ನ ಮುಂದೆ ಇಡುತ್ತಿದ್ದೇನೆ. ನೀನು ನನ್ನನ್ನು ಒಪ್ಕೋತೀಯ ಎನ್ನುವ ಸಂಪೂರ್ಣ ಭರವಸೆ ನನ್ನಲ್ಲಿದೆ. ನನ್ನ ಕನಸುಗಳಿಗೆ ಬಣ್ಣ ತುಂಬೋ ಕಲಾವಿದನಾಗುತ್ತೀಯ ಎನ್ನುವ ನಂಬಿಕೆಯಲ್ಲಿಯೇ ಇದ್ದೇನೆ. ಈ ಕನಸು ನಿನ್ನಿಂದಲೇ ನನಸಾಗುತ್ತೆ ಎನ್ನುವ ವಿಶ್ವಾಸವೂ ನನ್ನಲ್ಲಿದೆ. ಕಾಲೇಜ್ನಲ್ಲಿ ಸ್ನೇಹಿತರು ಕೇಳುವ ಸ್ನೇಹನ ಪ್ರೀತಿನ ಪ್ರಶ್ನೆಗೆ ಈ ಸ್ನೇಹ ತುಂಬಿದ ಪ್ರೀತಿ ಎಂದು ಉತ್ತರಿಸುವ ತವಕ ನನ್ನದು. ಅದನ್ನು ನೀನೇ ಪೂರೈಸಬೇಕು. ನಿನ್ನ ಉತ್ತರಕ್ಕೆ ಕಾಯುತ್ತಿರುವೆ. ಬೆಳಗ್ಗೆ ಕಾಲೇಜ್ನ ಗುಲ್ಮೋಹರ್ ಗಿಡದ ಹತ್ತಿರ ಬರ್ತೀಯಾ ಅಲ್ವಾ? ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವ್ಲಾಗನ್ನು ಫಾಲೋ ಮಾಡ್ತಾ ಇರಿ. Thank you.